ಈಗಾಗಲೇ ವೀಕ್ಷಣೆ ಮಾಡುತ್ತಿದ್ದಾರೆ. ಆ ವಿದ್ಯಾರ್ಥಿಗಳು ಅದೇ ಸಾಲಿನಲ್ಲಿ ನಿಂತು ತಮ್ಮ ಕಲಿಕಾ ಪ್ರದರ್ಶನವನ್ನ ಮಾಡಬೇಕೆಂದು ಅವರಲ್ಲಿ ಕೋರಿಕೆ.
ಯಾವುದು ಇವೆಲ್ಲ, ಹೌದಲ್ಲ?
ವಿದ್ಯಾರ್ಥಿಗಳು ಶಾಂತತೆಯನ್ನ ಕಾಪಾಡಿಕೊಂಡು ಹೋಗಬೇಕು. ವಿದ್ಯಾರ್ಥಿಗಳು ಪ್ಲೀಸ್, ಇದು ನಿಮ್ಮ ಕಾರ್ಯಕ್ರಮ, ನಿಮಗಾಗಿ ಏರ್ಪಡಿಸಿರುವ ಕಾರ್ಯಕ್ರಮ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಆಸೀನರಾಗಬೇಕೆಂದು ಅವರಲ್ಲಿ ಕೋರಿಕೆ. ಈಗಾಗಲೇ ಅಧಿಕಾರಿಗಳು
ಈಗ ಇದನ್ನ ಈಗ ಹೇಳ್ತೀವಿ,
ಆಗಮಿಸಿದ್ದಾರೆ. ಜೊತೆಗೆ ಸ್ಟಾಲ್ಗಳನ್ನ ವೀಕ್ಷಣೆ ಸಹಿತ ಮಾಡುತ್ತಿದ್ದಾರೆ.
ಅಡಿಷನ್ ಹೇಳ್ತೀಯ? ಅಡಿಷನ್ ಏನ್ರ ಹೇಳ್ತೀಯ?
ಎಲ್ಲರೂ ಶಾಂತತೆಯನ್ನ ಕಾಪಾಡಿಕೊಂಡು ಹೋಗಬೇಕೆಂದು ಅವರಲ್ಲಿ ಕೋರಿಕೆ.
ಹಾಂ,
ವಿದ್ಯಾರ್ಥಿಗಳು ಕುಳಿತುಕೊಳ್ಳಬೇಕು.
ಸಣ್ಣ ಎಕ್ಸಾಂಪಲ್ ಇದೆ. ಈಗ ನೀವಿಬ್ರು ಅದಿರಿ, ಹೌದಾ? ನಿನ್ನ ಹತ್ರ ಒಂದು 9 ಹಣ್ಣಿದೆ, ನಿನ್ನ ಫ್ರೆಂಡ್ ಹತ್ರ 5 ಹಣ್ಣಿದೆ, ಎರಡು ಸೇರಿದ್ರೆ ಎಷ್ಟಾಯ್ತು? ಹಂಗೆ ಲೆಕ್ಕ ಮಾಡ್ತಾರೆ. ಹಾಂ, ಈಗ ನೀನು ಈ 14 ಹಣ್ಣುಗಳಲ್ಲಿ ನನಗೆ ಒಂದು 6 ಹಣ್ಣು ಕೊಟ್ಟು, ನಿನ್ನ ಹತ್ರ ಎಷ್ಟು? 14 ಹಣ್ಣು ಅದಾವ ನಿನ್ನ ಹತ್ರ, ಇಬ್ಬರ ಹತ್ರ ಸೇರಿ 14 ಹಣ್ಣಿದೆ, ಹೌದಾ? ಅದ್ರೊಳಗೆ 6 ಹಣ್ಣು ನನಗೆ ಎಷ್ಟು ಬೇಕು? ಈ ಏನು ಕರಿತೀವಿ? ಹಾಂ, ಆಗಲೇ ನಿಮ್ಮಿಬ್ಬರದಲ್ಲಿ ಒಟ್ಟು ಮಾಡಿ ಹೇಳಿದಲ್ಲ, ಅದಕ್ಕೆ ಏನು ಕರಿತೀವಿ?